ನಮಸ್ಕಾರ ವೀಕ್ಷಕರೇ, ಈಗ ನಾನು ನಿಮ್ಗೆ ಎಲ್ಲರಿಗೂ ಒಂದು ಭಾರಿ ಮಸ್ತ್ ಅಂದ್ರೆ ಮಸ್ತ್ ವೆಜಿಟೇಬಲ್ ಸೂಪ್ ಮಾಡೋದು ಹೇಳ್ಕೊಡಾಕತ್ತೀನಿ ನೋಡ್ರಿ. ಈಗ ಹುಡುಗರು ಯಾರು ವೆಜಿಟೇಬಲ್ ತಿನ್ನಕ್ಕೆ ವಲ್ಲ ಅಂತಾರೆ, ಅದಕ್ಕೆ ಈ ಥರ ಸೂಪ್ ಮಾಡಿಕೊಟ್ರೆ ಹೆಲ್ತಿಗೂ ಭಾಳ ಒಳ್ಳೆಯದು. ಈ ಥರ ಸೂಪ್ ಮಾಡಿಕೊಟ್ರೆ ಟೇಸ್ಟೂ ಇರ್ತೈತಿ. ಈ ವಿಡಿಯೋ ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ಏನೇನಂತ ಹೇಳ್ತೀನಿ ನೋಡ್ರಿ. 4 ಸೌತೆಕಾಯಿ ತೊಗೊಂಡಿನಿ ಸಣ್ಣ ಸೈಜಿಂದ. ನೀವು ಇದಕ್ಕಿಂತ ದಪ್ಪ ಸೈಜ್ ಸಿಗ್ತೈತಲ್ಲ, ಪಲ್ಯ ಮಾಡ್ಲಿಕ್ಕಂತ ಸಿಗ್ತೈತಲ್ಲ, ಆ ಥರ ಸೌತೆಕಾಯಿ ಬಳಸ್ಕೊಂಡ್ರೆ ಸೂಪ್ ಇನ್ನೂ ಚಲೋ ಆಗ್ತೈತಿ. ಆದ್ರೆ ನನ್ನ ಕಡೆನೂ ಸಣ್ಣ ಇದ್ದು ಅದಕ್ಕೆ ಸಣ್ಣ ತೊಗೊಂಡೀನಿ. ಸಣ್ಣ ಆದ್ರೆ ಚಿಕ್ಕ ಚಿಕ್ಕ ಸೈಜಿಂದು ಆದ್ರೆ 2 4 ತೊಗೋಬೇಕು. ಆಮೇಲೆ 2 ಗಜ್ಜರಿ, ಆಮೇಲೆ ಇಷ್ಟೇ ಇಷ್ಟು ಮೂಲಂಗಿ. ಮೂಲಂಗಿ ಜಾಸ್ತಿ ಹಾಕ್ಕೊಳಕ್ಕೆ ಹೋಗಬೇಡ್ರಿ. ಇದು ಇಲ್ಲಂದ್ರೆ ಒಂದು 2 ಇಂಚಷ್ಟು ಅದ ನೋಡ್ರಿ, ಅಷ್ಟು ತಗೋರಿ ಸಾಕು. ಆಮೇಲೆ ಒಂದು ಸೂಡ ಪಾಲಕ್ ತೊಗೊಂಡೀನಿ ನಾನು. ಅಂದ್ರೆ ಒಂದು ಮುಷ್ಟಿ ಒಳಗೆ, ಈ ಮುಷ್ಟಿ ಒಳಗೆ ಎಷ್ಟು ಬರ್ತದಲ್ಲ ಅಷ್ಟು ಪಾಲಕ್ ತೊಗೊಂಡೀನಿ. 4 ಟೊಮೆಟೊ ಸಣ್ಣ ಅದಾವೆ ನನ್ನ ಕಡೆ, ಅದಕ್ಕೆ 4 ತೊಗೊಂಡೀನಿ. ದಪ್ಪದಿದ್ರೆ 2 ತೊಗೋರಿ ಸಾಕು. ಆಮೇಲೆ ಇಲ್ಲಿ 2 ಈರುಳ್ಳಿನ ಈ ಥರ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿ ಇಟ್ಕೊಂಡೀನಿ. ಈಗ ಎಲ್ಲನೂ ಸಣ್ಣದಾಗಿ ಕಟ್ ಮಾಡಿ ಇಟ್ಕೋಬೇಕು ನೋಡ್ರಿ. ಈ ಥರ ಎಲ್ಲ ವೆಜಿಟೇಬಲ್ನ ಕಟ್ ಮಾಡಿ ದಪ್ಪ ದಪ್ಪಂಗೆ ಕಟ್ ಮಾಡಿ ಕುಕ್ಕರ್ಗೆ ಹಾಕೋತೀನಿ ನೋಡ್ರಿ ನಾನು. ಇದ್ರೊಳಗೆ ಮೂಲಂಗಿ, ಆಮೇಲೆ ಕ್ಯಾರೆಟ್, ಆಮೇಲೆ ಸೌತೆಕಾಯಿ, ಟೊಮೆಟೊನು ಇದಕ್ಕೆ ಹಾಕಿ ಕುದಿಸ್ಕೋಬೇಕ್ರಿ. ಸಿಪ್ಪಿ ತೆಗಿಲಾರ್ದ ಹಂಗೆ ಹಾಕ್ರಿ ಟೊಮೆಟೊ ಪೂರಾ. ಈಗ ಇದನ್ನು ಆಮೇಲೆ ಪಾಲಕ್ ಹಾಕ್ಬೇಕು ಇದ್ರೊಳಗನ. ಪಾಲಕ್ ಭಾಳ ಕ್ಯಾಲ್ಸಿಯಮ್ ಇರ್ತದೆ, ಎಲ್ಲ ಹೆಣ್ಮಕ್ಳಿಗೂ ಚಲೋ ಭಾಳ ಇದು ಸೂಪ, ಹುಡುಗರಿಗೂ ಭಾಳ ಟೇಸ್ಟ್ ಅನ್ನಿಸ್ತದ. ಈ ಥರ ಎಲ್ಲನೂ ಕುಕ್ಕರ್ ಒಳಗೆ ಹಾಕಿ ಒಂದು ಗ್ಲಾಸ್ ನೀರು ಹಾಕಿ ಒಂದು ವಿಸಿಲ್ ಬರುವವರೆಗೂ, 1ರಿಂದ 2 ವಿಸಿಲ್ ಬರುವವರೆಗೂ ವಿಸಿಲ್ ಮಾಡ್ಕೋರಿ. ಈ ಥರ ಕುಕ್ಕರ್ ಒಳಗೆ ಕಟ್ ಮಾಡಿ ಇಟ್ಕೊಂಡಿರುವಂಥ ವೆಜಿಟೇಬಲ್, ಆಮೇಲೆ ಪಾಲಕ್, ಟೊಮೆಟೊ, ಈರುಳ್ಳಿ ಮಾತ್ರ ಹಾಕೋಬೇಡ್ರಿ. ಈರುಳ್ಳಿ ಸಪ್ರೇಟಾಗಿ ಹುರಿದು ಹಾಕೋಬೇಕಾಗ್ತೈತಿ. ಮಿಕ್ಸರ್ಗೆ ಹಾಕೋದ್ನಾಗ ನಾನು ತೋರಿಸ್ತೀನಿ ಲಾಸ್ಟಿಗೆ. ಈ ಥರ ಎಲ್ಲ 2 ವಿಸಿಲ್ ಬರುವವರೆಗೂ ಬೇಯಿಸ್ಕೊಡ್ರಿ ಸಾಕು. ಈಗ ನೋಡ್ರಿ, ನಾ ಈರುಳ್ಳಿ ಹುರ್ಕೋತೀನಿ. ಇದಕ್ಕೆ ಎಣ್ಣೆ ಹಾಕೋದಿಲ್ಲ, ಏನೂ ಇಲ್ಲ, ಸುಮ್ಮ ಹಂಗೆ ಹುರ್ಕೋಬೇಕಾ. ನೋಡ್ರಿ, ಇಷ್ಟು ಕೆಂಪಗಾಗುವ ತನಕ ಹುರ್ಕೋಬೇಕಾ. ಹಸಿ ವಾಸನೆ ಹೋಗ್ಬೇಕು ಈರುಳ್ಳಿದ, ಅಷ್ಟು ಹುರ್ಕೊಂಡ್ರೆ ಸಾಕು. ಇದಕ್ಕೆ ಏನು ಎಣ್ಣೆ ಹಾಕೊಂಡಿಲ್ಲ ನಾನು, ಹಾಗೆ ಹುರ್ಕೊಂಡಿನಿ. ಈಗ ನೋಡ್ರಿ, ಎಲ್ಲ ವೆಜಿಟೇಬಲ್ ನಾನು ಕುಕ್ಕರ್ದಾಗ ನೋಡ್ರಿ 2 ವಿಸಿಲ್ ಬರುವವರೆಗೆ ನಾ ಎಲ್ಲ ವೆಜಿಟೇಬಲ್ ಕುದಿಸ್ಕೊಂಡೀನಿ. ಈಗ ಈ ಟೊಮೆಟೊ ಏನೈತಲ್ಲ ಸಿಪ್ಪಿ ತೆಗಿಬೇಕು, ಇದು ಚಂದ ಬಂದು ಬಿಟ್ಟಿರ್ತೈತಿ. ಈ ಥರ ತೆಗಿಬೇಕು ತಣ್ಣಗಾದ್ಮ್ಯಾಗ. ಈಗ ಕೆಂಪಗೆ ಹುರಿದಿಟ್ಕೊಂಡಿರೋಂಥ ಈರುಳ್ಳಿ ಹಾಕ್ತೀನಿ ನೋಡ್ರಿ ನಾ ಮಿಕ್ಸರ್ ಜಾರಿಗೆ ಹಾಕ್ಬೇಕಾದ್ರೆ.
ಇವು ಕುದಿಸಿರುವಂಥ ವೆಜಿಟೇಬಲ್ನು ಇದ ಹುರಿದಿರುವಂಥ ಈರುಳ್ಳಿ ಇದ್ರೊಳಗೆ ಹಾಕ್ತೀನಿ ನೋಡ್ರಿ ನಾನು. ಈ ಥರ ನೋಡ್ರಿ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ನೋಡ್ರಿ, ಇಷ್ಟು ಸಣ್ಣಂಗೆ ಪೇಸ್ಟ್ ಮಾಡ್ಕೊಂಡಿನ. ಇದು ಗಟ್ಟಿ ಭಾಳ ಆಗೈತಿ. ಇದಕ್ಕೆ ನಾವು ನಮಗೆ ಎಷ್ಟು ತಿಳಿಬೇಕಲ್ಲ ಅದನ್ನು ನೋಡ್ಕೊಂಡು ನೀರು ಹಾಕೋಬೇಕು. ನಾ ಇಲ್ಲಿ ಒಂದು ಅರ್ಧ ಲೀಟ್ರಷ್ಟು ನೀರು ಹಾಕೊಳಕತ್ತೀನಿ. ಆಮೇಲೆ ಕರಿ ಮೆಣಸ ಪೌಡ್ರ್ ಮಾಡಿ ಇಟ್ಕೊಂಡೀನಿ, ಅದನ್ನು ಹಾಕಾಕತ್ತೀನಿ. ಆಮೇಲೆ 1 ಟೀ ಸ್ಪೂನಷ್ಟು ಉಪ್ಪು ಹಾಕಾಕತ್ತೀನಿ. ಹಾಕಿ ಇದನ್ನು ಚೆಂದಾಗಿ ಮಿಕ್ಸ್ ಮಾಡ್ಕೊಂಡು ಒಂದೆರಡು ಕುದಿ ಬರೋ ತನಕ ಕುದಿಸ್ಕೋಬೇಕ್ರಿ ಇದನ್ನು ಮತ್ತೆ ಹೊಳ್ಳೆ. ಈ ಥರ ಕುದಿಬೇಕಾದ್ರೆ ಹಿಂಗೆ ಸೈಡಿಗೆ ನೊರೆ ಬಂದಂಗೆ ಆಗಿರ್ತದ, ಅದನ್ನೆಲ್ಲ ತಕೋಬೇಕು ಒಂದು ಪ್ಲೇಟಿಗೆ. ಇದು ನೊರೆ ಇತ್ತಂದ್ರೆ ಸೂಪಿನ ಟೇಸ್ಟ್ ಒಂಥರ ಬರ್ತದ, ಅದಕ್ಕಂತ ಹೇಳಿ ಇದೆಲ್ಲ ತೆಗೆದು ಹಾಕೊಂಡ್ಬಿಡ್ಬೇಕು. ಈ ಥರ ಕುದಿಬೇಕಾದ್ರೆ ಇಲ್ಲಿ ಸೈಡಿಗೆಲ್ಲ ನೊರೆ ಬಂದೈತಲ್ರಿ, ಇದನ್ನು ತಕೊಂಡ್ ಬಿಡ್ಬೇಕು. ಅಂದ್ರೆ ಸೂಪಿನ ಟೇಸ್ಟ್ ಭಾಳ ಟೇಸ್ಟ್ ಬರ್ತೈತಿ. ಇಷ್ಟು ತಿಳಿ ಆಗೋ ತನಕ ನಾನು ನೀರು ಹಾಕ್ಕೊಂಡೀನಿ. ಅಂದ್ರೆ ಅರ್ಧ ಲೀಟ್ರಿಗಿಂತ ಹೆಚ್ಚು ಹಾಕೋರಿ ನೀರು, ನೀವು ನೋಡ್ಕೊಂಡು ಹಾಕೋರಿ ಎಷ್ಟು ತಿಳಿಬೇಕು ಅನ್ನೋದ್ರ ಮ್ಯಾಗ. ಭಾಳ ಅಂದ್ರೆ ಭಾಳ ಟೇಸ್ಟ್, ಘಮಾನು ಅಷ್ಟೇ ಚಂದ ಬರ್ತದೆ ಈ ಸೂಪಿಂದು. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ. ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿ, ಕಮೆಂಟ್ ಮಾಡಿ ಹೇಳಿ ನನ್ಗೆ ಹೆಂಗೆ ಬಂತು ಅಂತ.